ಸಾಧಾರಣ ಮೀನ್ ಮಲ್ಪರೆ ಕುಲ್ದು ಗಂಟೆ ಒಂಜಿ ಒಂಜರೆ ಗಂಟೆ ಆಂಡ್. ಇತ್ತೆ ಮೀನ್ ಒಂದು ಮೀನುಂಡತಿ ತರುಬೂತೈ. ದೈ.
ಪನ್ಲೆ ಒಡ್ಡೆಗೆ ಪಾರ್ಸೆಲ್ ಮಲ್ಪೊಡು, ಪಾರ್ಸೆಲ್ ಕಾಸು ಕೊಡ್ತಿ ಫ್ರೀ ಅದು ಕೊಡ್ತು.
ಹಾಯ್, ನಮಸ್ಕಾರ ಮಾತೆರೆಗ್ಲ. Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಹಾಯ್ ಮಾತೆರೆಗ್ಲ, ಗುಡ್ ಮಾರ್ನಿಂಗ್. ಪುಲ್ಯ ಕಾಂಡೆದ ಸೊಲ್ಮೆಲು. ಒಬ್ಬ ದೊಂಬೆ ದೊಂಬು ತುಲೆ ಎತ್ತು ಚುಟಿ ಉಂಡು. ಕಾಡೆ ಮುಗಾಲಿತ್ತು ನಿನ್ನೆ ಕಾಡೆ ಲಕ್ಕನನೆ ದೊಂಬು ಜಾಲಡು. ಅಂಚ ಯಾನು ಕಾಂಡೆಡ್ದಿಂಚಿ ವೀಡಿಯೋನು ಕಂಟಿನ್ಯೂ ಪಾಡ್ದೆ. ನಾನು ಚಾ ಪರಡು ಐತಾರತ ಅಂಚ ಒಂಚೂರು ಲೇಟ್ ಆರಾಮಡ್ ಲಕ್ಕಿನಿ. ಇಚ್ಚಿನ ಕಾಂಡೆ ಲಕ್ಕದು ಒದ್ದಾಡೋಡು. ತಿಂಡಿ ಆವಡು, ಚಾ ಮಲ್ಪೊಡು. ನೀ ಆರಾಮುಡು ಮಾತೆರೆಲ್ಲ ರಜನೆ. ಅಂಚ ಆರಾಮುಡು ಬೇಲೆ ಮಲ್ಪುನು ಪಂದ್ ಒಂಜಿ ಪೂತುಂಡು ಸೋಕು ತೋಜುಂಡು. ಇನಿ ಒಂಚೂರು ಐತಾರಲ್ಲ, ಬೊಕ ಒಂತೆ ಬೇಲೆ ಉಂಡು. ನಮ್ಮ ಇಲ್ಲದ ಸುತ್ತಲ ಬೂರು ಮಾತ ಉಂಡು. ಐಕೆ ಪಂತೆ ಮೆರಡ ಇನಿ ಬೂರು ಮಾತ ಕೆತ್ತುದು ಇಲ್ಲದ ಸುತ್ತಡು ಕ್ಲೀನ್ ಮಲ್ಪುಗಂದು. ಅವು ಒಂಜಿ ಗಾರ್ಡನ್ ಕಡೆ ಅದು ಪೋತುಂಡು. ಬತ್ತಿನಾಗಲೇ ಗಾರ್ಡನ್ಗೆ ಎಂಕಲೆಗ್ ಗಾರ್ಡನ್ ತೂತು ಸಾಕಾತುಂಡು. ನಿಗುಲು ಗುಡ್ಡೆಡ್ ತೂಯರ್ಡ ಪನ್ವರ್, ಫುಲ್ಲು ಗುಡ್ಡೆ ಇಡೀ ಅವ್ವೇ ಗುಡ್ಡೆಡ್ ಅವ್ವೇ ಪೂರ. ಇನಿ ತಿಂಡಿದ ದಾಲ ಮಂಡೆ ಚಿಜ್ಜಿ. ಕಾಡೆ ಬಯ್ಯಾಡ್ ಯಾನ್ ಒಂದ್ ಮಲ್ದಿತ್ತದಿ ಸೋಯಾಬೀನ್ ಬಿರಿಯಾನಿದ. ಅವೇನೇ ಬೆಚ್ಚ ಮಲ್ತ್ ಕಾಂಡೆ ತಿನ್ಪಿನಿ. ಅಂಚ ಅವೇ ಉಂಡು. ಇತ್ತೆ ಕಾಂಡೆ ತಿಂಡಿ ದಾಲ ಮಲ್ಪರೆ ಪೋತುಜಾನ. ಜೋಕುಲು ತಿನ್ಪೆರ್. ಅಂಚ ಜೋಕುಲೆ ಖಾರ ಒಂಜಿ ಆಯ್ಚಿಡ ಆಂಡ್, ಜೋಕುಲು ತಿನ್ಪೆರ್. ಅವು ಒಂಜಿ ಮಂಡೆ ಚೆಜ್ಜಿ. ಅಂಚನೆ ಯಾನ್ ಮೂಲು ಚಾ ಮಲ್ತೊಂದುಲ್ಲೆ. ಏಪಲ ಚಾ ಎಂಕಲೆಗ್ ಏಳೆಡ್ಮ ಗಂಟೆದ ಉಲಯಿ ಆಪುಂಡು. ಇನಿ ಚಾ ಒರ್ಂಬ ಗಂಟೆಗ್. ಅಂಚ ಚಾಕ್ ತಿನರೆಗ್ ಸೋಯಾ ಬಿರಿಯಾನಿ. ಈ ಒಂಜಿ ಬಿರಿಯಾನಿದ ರೆಸಿಪಿ ನೆಕ್ಸ್ಟ್ ವೀಡಿಯೋ ನಿಗಲೆಗ್ ಪಾಡುವೆ.
ಉಂದು ಜಿಮ್ಮಿ, ಆಯೆ ಜಾಕಿ, ಬೊಕ ಆಯೆ ಕುಡೊರಿಯೆ ಬಡ್ಡು. ತುಲೆ ತುಲೆ, ಈ ಕಡೆ ಲೈನ್ ಕುಲ್ದ ತುಲೆ. ಜಾಕಿ, ಬಡ್ಡು, ಜಿಮ್ಮಿ. ಹಾ ತುಲೆ, ಏತ್ ಉಪದ್ರ ಮಲ್ಪುವರ್ ಮಾರಾಯ ಜಿಮ್ಮಿಗ್. ಅಯ್ ಪಾಪ ಮನಿ ಪಂದೆ ಕುಲ್ದೆ ಪಂದ ನಿಗುಲು ಈತ್ ಅನ್ಯಾಯ ಮಲ್ಪುನ ಆಯಗ್. ಆಂದ್ವೆ ಏಯ್ ಬಡ್ಡು, ಆಂದ್ವೆ ಆಂದ್ ಮಾರಾಯ.
Two hearts running wild.
ಕಮ್ಮಿಜ್ಜಲ್ಲ, ಕಮ್ಮಿಜ್ಜಲು ಚಾಲ್ ಮಲ್ತೀತಲು. ಎಂತ ಮೀನು?
ಫ್ರೈ ಮಾಡಲಿಕ್ಕೆ 5-6 ಬಂಗುಡೆ, ಮತ್ತು ರಸ ಮಾಡಲಿಕ್ಕೆ ತೋರುಬೂತಾಯಿ, ಫೇವರೇಟ್ ತೋರುಬೂತಾಯಿ.
ನನ ಚಾ ಪರ್ಪಿನಿ ಬೊಕ್ಕ ರಪ ರಪ ಮಾತ ಕೆಲಸ ಬೊಕ್ಕನೆ. ಸುರುಕು ಚಾ ಪರ್ರಿ ಬೊಕ್ಕನೆ ಎನರ್ಜಿ ಇಂದ್ ಪನ್ಪೆನ್. ಕಾಂಡೆ ಒಂಜಿ ಪೊಟ್ಟ ಚಾ ಎಂಕ್ ಬಯ್ಯಡ್ ಚಾ ಪರ್ಪುಜಿ. ಅಂಚ ಚಾ ತಿಂಡಿ ಮಾತ ಆಂಡ್. ನನ ನುಪ್ಪುಗು ನೀರ್ ದೀವೊಂದುಲ್ಲೆ. ಈ ಒಂಜಿ ದಿಕ್ಕೆಲ್ಡ್ ತೂ ಮಲ್ಪುನು ಪನ್ನಗ ಮರಿಯಲಡ್ ಬಾರಿ ಪಂಡ ಬಾರಿ ಮಂಡೆ ಬೆಚ್ಚ. ನುಂಗೆಲ್ ಕನಕುಲ ಚಂಡಿ ಕನಕಾದ್ ಪೋಪುಂಡು. ತೂ ಏತ್ ಮಲ್ತ್ಂಡಲ ಅರ್ಲುನೆ ಇಜ್ಜಿ. ಸುರುಕೊಂತೆ ಪೊರ್ತು ಬಾರಿ ಬಂಗ ಆಪುಂಡು ಈ ಒಂಜಿ ತೂ ಪೊತ್ತರೆಗ್. ಬೊಕ್ಕ ಐತಾತಿಗೆ ಬೇಯ್ಪುಂಡು. ಈ ಒಂಜಿ ದಿಕ್ಕೆಲ್ಡ್ ಮಾತ್ರ ಮಲ್ಪುನಂಚಿನ ನುಪ್ಪು ಉನರೆಗ್ ಬಾರಿ ಶೋಕು ಆಪುಂಡು. ಯಾನ್ ಕುಕ್ಕರ್ಡ್ ಮಲ್ತಿನ ನುಪ್ಪು ಎಂಕ್ ಉನರೆಗೆ ಆಪುಜಿ. ದಾದನ ಈ ಒಂಜಿ ದಿಕ್ಕೆಲ್ದ ನುಪ್ಪು ಒಂಜಿ ಕೊದ್ದಿದ್ ಬಾರಿ ಲಾಯ್ಕ್ ಉನರೆಗ್ ಆಪುಂಡು. ಅಂಚ ನುಪ್ಪುಗು ನೀರ್ ದೀದ್ ಯಾನ್ ಮೂಲು ಕುಂಟುಗು ಸರ್ಫುಡ್ ನನ ತೂವರೆ. ಮೂಲು ಇನಿ ಪಿದಯ್ಡ್ ಅರ್ದುಗ ಪಂದ್ ಏಪಲ ಉಲಯಿಡ್ ಅರ್ದುನು, ಇನಿ ಪಿದಯ್ಡ್ ಅರ್ಧರೆಗ್ ಸರ್ಫುಡ್ ನನ ದೀವೊಂದುಲ್ಲೆ. ಪಿದಯ್ಡ್ ಒಂಚೂರು ದೊಂಬು ಕಾಯ್ದುಂಡತ ಅಂಚ.
ಇನಿ ಐತಾರದ ಸ್ಪೆಷಲ್ ಮೀನು. ಅಂಚ ಮೀನು ಬಂಗುಡೆಲ ಬೊಕ್ಕ ತರು ಬೂತಾಯಿಲ ಕಂದೆರ್. ಬಂಗುಡೆ ಆಂಡಲೊಂತೆ ತೂಕ ಪನ್ಪಿಲಕ ಉಂಡು. ಆಂಡ ತರು ಬೂತಾಯಿದ ಅವಸ್ಥೆ ತೂಂಡ ತರು ಬೂತಾಯಿ ದಾಯೆ ಕಂದೆರಿಂದಾಂಡ ಎಂಕ್. ತರು ಬೂತಾಯಿ ಕೆಲವೊಂಜಿ ಎಡ್ಡೆ ಇತ್ತುಂಡು, ಕೆಲವೊಂಜಿ ಬೆರಕೆ ಮೀನು ಮಾತ ಪಾಡ್ದಿತ್ತೆರ್. ಮೇರ್ ಕನತೆರ್, ಮೇರ್ ಏಪಲ ಕನಪುಜೆರ್. ಇನಿ ಒಂಜಿ ತರು ಬೂತಾಯಿ ಟೇಸ್ಟ್ ಮಲ್ಪುಗಂದ್ ಕಂತಿನಿ. ನಿಜವಾದ್ಲ ತರು ಬೂತಾಯಿದ ಸಾರು ಮಾತ ಬಾರಿ ಎಡ್ಡೆ ಆಪುಂಡು, ಪರಿಮಳ ಆಪುಂಡು. ಆಂಡ ಉಂದೊಂಜಿ ಮೀನು ಮಲ್ಪೊಡಾಂಡ ಮಸ್ತ್ ಬಂಗಂಡು. ಅರೆಡನೆ ಮಲ್ಪಾಯಿನಿ ಯಾನ್. ದಾಯೆ ಪನ್ನಗ ಎಂಕ್ ಅವು ಮೀನು ಮಸ್ತ್ ಕಿರಿಕಿರಿ ಆಪಿನಿ, ಎಲ್ಲೆಲ್ಲೆ ಮೀನು ಬೊಕ್ಕ ಈ ಒಂಜಿ ಬೂತಾಯಿದ ಮೀನು.
ಮೀನು ತುಲೆ, ಮೀನು ಬೂತಾಯಿ ಕಂದೆರ್. ಒಂದು ಬಂಗುಡೆ, ಬಂಗುಡೆ ಮೀನು ತುಲೆ, ಮೀನ್ದಲ ಹಾಕುದಲ್ಲ ಫ್ರೆಶ್. ಒಂದು ಬೂತಾಯಿ.
ಬೂತಾಯಿ ಬೆರಕೆ ಮಲ್ದೇರಂತೆ.
ಬೂತಾಯಿ ಇಡೀ ದಿನ ಆಪುಂಡು ತಾಯಿ ಕಾರ್ ಮಲ್ಪರೆ ಕುಲ್ದೆರ್. ಎಂಕ್ ಅವು ಬೂತಾಯಿ ಕಿರಿಕಿರಿ ಆಪಿನಿ, ಎಲ್ಲೆಲ್ಲೆ ಮೀನು ಮಲ್ಪರೆ.
ತರು ಬೂತಾಯಿ ಮಾಡೈತಿ.
ತರು ಬೂತಾಯಿ ಪರಿಮಳಗ್ ಮಾತ್ರ, ಬೊಕ ದಾಲ ಇಜ್ಜಿ.
ಅಂದ್ರೆ ಕಿನ್ನೆ ಮೀನ್ ಮಲ್ಲ ಮೀನು ಹಾಕುವೇರೆ ಮಾಡು ನಮ್ಮದೇ.
ಕೊಡಸಿ ಎಪ್ಪುಲೆ.
ಕೊಡಸಿಟ್ಟೆ.
ಕೊಡಸಿ ಅತ್ತೊಂದು ಕೆಬ್ಬು.
ಕೆಬ್ಬು ಕೆಬ್ಬು ತೆಪ್ಪಡು, ಎಂಚ ತೆಪ್ಪಡು?
ದಾದನ್ನಗ ಯಾನ್ ಬಂಗುಡೆದ ಕೆಲಸ ಮಾತ್ರ ವಹಿಸೊನ್ನಿ. ತರುಬೂತಾಯಿದ ಬೇಲೆ ಅರಿಗೆ ಕೊರ್ನಿ. ಎಂಕ್ ಇಡೀ ದಿನ ಆಪುಂಡು ಬೊಕ ಸಾಕುಲ ಆಪುಂಡು. ಅಂಚ ಆರ್ ಮಲ್ಪೆಂಡೆರ್. ಅವು ಬೊಕ ಕತ್ತೆರಿಡ್ ಮಲ್ಪುನು. ಅಂಚ ಕತ್ತೆರಿಡ್ ಮಲ್ಪರೆ ಪೋದು ಅವು ಮೀನು ಆಂಡ್ ಇಜ್ಜಿಂಡ ಕತ್ತಿಡ್ ಬಂದಾಂಡ ಮೀನು ಪೂರ ಚ ಅಂಬುಲಿ ಅಂಬುಲಿ ಆದ್ ಪೋತು.
ಬಂಗುಡೆ ಮೀನು ಮಲ್ತೆ ಯಾನ್. ಇತ್ತೆ ತರುಬೂತಾಯಿ ಮಲ್ತೊಂದುಲ್ಲೆರ್. ಅವು ಕಿನ್ಯ ಕಿನ್ಯ ಮಸ್ತ್ ಮೀನು ಉಂಡು, ಅಂಚಾದ್ ಒಂತೆ ಟೈಮ್ ಆಪುಂಡು. ಯಾನ್ ಬಂಗುಡೆನ್ ಸಾರು ಮಲ್ತುದು ಈ ತರುಬೂತಾಯಿನ್ ಫ್ರೈ ಮಲ್ಪುಗಂದು. ತರುಬೂತಾಯಿದ ಫ್ರೈ ಲಾಯ್ಕ್ ಆಪುಂಡು ತಿನರೆಗ್. ಅಂಚ ತರುಬೂತಾಯಿನ್ ಫ್ರೈಕ್ ಪಾಡ್ಗ ಪಂದ್ ಎನ್ನದೆ. ಇತ್ತೆ ಬಂಗುಡೆ ಸಾರುಗು ಮಸಾಲ ಮಾತ ಗೆಪ್ಪರುಂಡು. ಅಂಚ ಬಂಗುಡೆದ ಸಾರ್ದ ರೆಸಿಪಿನ ಯಾನ್ ನಿಗಲೊಟ್ಟುಗು ಶೇರ್ ಮಲ್ದೆ ನೆಡ್ದು ಅಂಚ ಇನಿ ಮಲ್ಪುಜಿ. ಐಕೋಸ್ಕರ ಇತ್ತೆ ಯಾನ್ ನೆತ್ತ ಮಸಾಲ ಮಾತ ಗೆತ್ತೊಂದುಲ್ಲೆ. ಸಾಧಾರಣ ಮೀನ್ ಮಲ್ಪರೆ ಕುಲ್ದು ಗಂಟೆ ಒಂಜಿ ಒಂಜರೆ ಗಂಟೆ ಆಂಡ್.
ಮೀನನ್ನು ಮಾತ ಮಲ್ತದು ಐಕ್ ಒಂಚೂರು ಉಪ್ಪು ಪಾಡ್ದು ಲಾಯ್ಕ್ ಮಲ್ತಿಂಚ ಮುರೆತುಂಡ ಒಂಜಿ ಮೀನು ಒಂಚೂರು ಗಟ್ಟಿ ಆಪುಂಡಿಗೆ. ಅಂಚ ಇತ್ತೆ ಮೀನ್ದ ಸಾರ್ಲ ತಯಾರಾಂಡ್. ಮೀನ್ದ ಕೊದ್ದಿದ್ ಇತ್ತೆ ಐಕ್ ಬಂಗುಡೆನ್ ರಡ್ಡ್ ತುಂಡು ಮಲ್ತುದು ಪಾಡ್ದೆ. ಅಂಚನೆ ಇತ್ತೆ ಯಾನ್ ತರುಬೂತಾಯಿ ಫ್ರೈ ಮಲ್ಪರೆಗ್ ಯಾನ್ ಇಲ್ಲಡೆ ಮಸಾಲ ತಯಾರು ಮಲ್ಪುವೆ. ಐಕ್ ಯಾನ್ 15 ಕೆಂಪು ಮುಂಚಿ, ಶುಂಠಿ, ಬೆಳ್ಳುಳ್ಳಿ ಅಂಚನೆ ಪುಳಿನ ನೀರು ನನೆತೀದ್ ಐಕ್ ಬೊಕ್ಕ ಮಂಜಲ್ದ ಪೊಡಿ ಒಂಜಿ ತೆತ್ತಿ ಉಂದೆನ್ ಮಾತ ಪಾಡೊಂದು ಯಾನ್ ಉಂದೆನ್ ಕಡೆರೆಗ್ ತಯಾರು ಮಲ್ತೊಂದುಲ್ಲೆ. ಅಂಚನೆ ಯಾನ್ ನೆಕ್ಕ್ ನನ ಬೇತೆ ದಾಲ ಐಟಮ್ ಪಾಡೊಂದಿಜ್ಜಿ. ಈತೇಟೆ ಒಂಜಿ ಲಾಯ್ಕದ ಒಂಜಿ ಮಸಾಲ ತಯಾರು ಮಲ್ಪುಗ. ತೂಲೆ ಈ ಒಂಜಿ ಫಿಶ್ ಮಸಾಲ ತಯಾರಾಂಡ್. ಇತ್ತೆ ಬಣಲೆಗ್ ಪಾಡೊಂದುಲ್ಲೆ. ಬಣಲೆಗ್ ಪಾಡ್ದು ನನ ನೆಕ್ಕ್ ರುಚಿಗ್ ಏತ್ ಬೋಡು ಆತ್ ಉಪ್ಪುನು ಪಾಡೊನೊಡು ಈ ಮಸಾಲಗ್ ದಕ್ಕ. ಅಂಚನೆ ಯಾನ್ ನೆಕ್ಕ್ ಒಂಜಿ ಚಮಚದಾತ್ ತಾರಾಯಿದೆಣ್ಣೆ ಪಾಡೊಂದುಲ್ಲೆ. ತಾರಾಯಿದೆಣ್ಣೆ ಪಾಡುನೆರ್ದ್ ಈ ಒಂಜಿ ಮಸಾಲ ಮೀನುಗ್ ಚೂರ್ಲ ಬುಡ್ಪುಜಿ, ಆತ್ ಲಾಯ್ಕ್ ಮಸಾಲ ಪತ್ತುಂಡು. ಅಂಚನೆ ಮಾತ ತರುಬೂತಾಯಿನ್ಲ ನೆಕ್ಕ್ ಪಾಡ್ದ್ ಲಾಯ್ಕ್ ಮಲ್ತುದು ಮೋತೊಂದು ಈ ಒಂಜಿ ಮಸಾಲದೊಟ್ಟುಗು ಮಿಕ್ಸ್ ಮಲ್ಪುಗ. ಅಂಚನೆ ಉಂದು ಲಾಯ್ಕ್ ನೆತ್ತೊಟ್ಟುಗು ಮಿಕ್ಸ್ ಆಯಿ ಬೊಕ್ಕ ಒಂಜಿ ಗಂಟೆ ಬುಡ್ಲೆ, ಇಜ್ಜಿಂಡ ಒಂಜಿ ಅರ್ಧ ಗಂಟೆ ಬುಂಡಲ ಯಾವು ಈ ಒಂಜಿ ಮಸಾಲಗ್. ಅಂಚನೆ ಇಂಚಿಡ್ ಎನ್ನ ಮೀನ್ ಸಾರ್ಲ ತಯಾರಾಂಡ್, ಬಂಗುಡೆ ಮೀನ್ ಸಾರು. ಬಂಗುಡೆ ಮೀನ್ ಸಾರ್ದ ಯಾನ್ ಅಟಿಲ್ ಯಾನ್ ಎಂಚ ಮಲ್ಪುನು, ಸಾರು ಎಂಚ ಮಲ್ಪುನು ಪನ್ಪಿನ ವಿಧಾನನ ಶೇರ್ ಮಲ್ದೆ. ಬೋಡಾಂಡ ಈ ಒಂಜಿ ಡಿಸ್ಕ್ರಿಪ್ಷನ್ ಐತ ಲಿಂಕ್ ಪಾಡ್ದಿಪ್ಪೆ, ಬೋಡಾಂಡ ತೂಲೆ ಯಾನ್ ಎಂಚ ಬಂಗುಡೆ ಮೀನ್ ಸಾರು ಮಲ್ಪುವೆ ಪಂದ್. ಅಂಚನೆ ಅರ್ಧ ಗಂಟೆಡ್ ಬೊಕ್ಕ ಈ ಒಂಜಿ ಬೂತಾಯಿ ಫ್ರೈತ ಮಸಾಲ ತಯಾರಾತುಂಡು. ಈ ಒಂಜಿ ಒಯ್ತೊಂದುಂಡು ನೆಕ್ಕ್ ಲಾಯ್ಕ್. ಇತ್ತೆ ಉಂದೆನ್ ರವಾ ಫ್ರೈ ಮಲ್ಪೊಡು, ಇಜ್ಜಿಂಡ ಉಂದು ಲಾಯ್ಕ್ ಆಪುಜಿ ತಿನರೆಗ್. ರವಾ ಫ್ರೈ ಲಾಯ್ಕ್ ಆಪುಂಡು, ಲಾಯ್ಕ್ ಕಾಯಂಡ ಈ ಒಂಜಿ ತರುಬೂತಾಯಿದ ರವಾ ಫ್ರೈ ಲಾಯ್ಕ್ ತಿನರೆ ಲಾಯ್ಕ್ ಆಪುಂಡು. ಇತ್ತೆ ಲಾಯ್ಕ್ ಕಾಯ್ದಿನಂಚಿನ ಎಣ್ಣೆಗ್ ಒಂಜೊಂಜೆ ಮೀನುನು ಯಾನ್ ಮೂಲು ರವಟ್ ಮುರ್ಕದ್ ಬುಡೊಂದುಲ್ಲೆ. ಇತ್ತೆ ಈ ಒಂಜಿ ಮೀನ್ ಕಾಯರೆಗ್ ನಮ್ಮ ಮೀಡಿಯಂ ಫ್ಲೇಮ್ ದೀವೊಡು. ಅಂಚನೆ ಈ ಒಂಜಿ ಬೂತಾಯಿ ಮೀನ್ ಫ್ರೈ ಕಾಯರೆಗ್ ಹೆಚ್ಚಿದಾಲ ಪೊರ್ತಿಜ್ಜಿ, ರಪ್ಪ ಆಪುಂಡು ಎಲ್ಲೆಲ್ಲೆ ಮೀನ್ಲ. ಅಂಚನೆ ಮೋತು ಪಾಡೊಂದುಲ್ಲೆ ಯಾನ್ ನನೊಂಜಿ ಸೈಡ್ಲ ಲಾಯ್ಕ್ ಕಾಯ ಉಂದುಲ್ಲೆ. ಅಂಚನೆ ಉಂದು ಲಾಯ್ಕ್ ಕಾಯಿಂಡ್ ರಡ್ಡ್ ಸೈಡುಲ. ಇತ್ತೆ ಉಂದೆನ್ ಬಾರಿ ತಿರೆಕ್ ಒಂಜೊಂಜೆ ಮೀನನ್ನು ಪಾಡೊಂದುಲ್ಲೆ. ನಮ್ಮ ಟಿಶ್ಯೂ ಪೇಪರ್ ಅವು ಉಂದು ಒವ್ಲ ಯೂಸ್ ಮಲ್ಪರೆ ಬಲ್ಲಿ, ಬಾರಿ ತಿರೆಟ್ ಪಾಂಡ ಬಾರಿ ತಿರೆಟ್ ಮರ್ದದ ಸತ್ವಲ ಉಪ್ಪುಂಡು. ಅಂಚ ದಾಲ ಎಣ್ಣೆಲ ಬುಡ್ಪುಂಡು, ದಾಲ ತೊಂದರೆ ಇಜ್ಜಿ. ಅಂಚನೆ ತೂಲೆ ತರು ಬೂತಾಯಿ ಫ್ರೈ ತಯಾರಾಂಡ್. ನಿಗುಲ್ಲ ಬೋಡಾಂಡ ಈ ಒಂಜಿ ರೆಸಿಪಿನ ಮಲ್ಪೊಲೆ, ಇಂಚ ಅವರ ಫಿಶ್ ಫ್ರೈ ತ ಮಸಾಲೆ ಗೆಪ್ಪರೆ ತೂಲೆ, ಬಾರಿ ಲಾಯ್ಕ್ ಆತುಂಡು ಮಾತ್ರ.
ಹ್ಞೂ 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 ಅಯ್ಯೋ.
ಮೀನ್ದ ಕೈಪಾಂಡ್ ಬಂಗುಡೆ ಸಾರು, ಬೂತಾಯಿ ಫ್ರೈ, ತರು ಬೂತಾಯಿ ಫ್ರೈ. ಅಂಚಿತ್ತೆ ಗಂಟೆ ರಡ್ಡು ಕಾಲಾಂಡ್ ಇತ್ತೆ ಒನಸ್ ಮಲ್ಪುನೆ. ಎಂಚಾತುಂಡು ಮೀನ್ ಸಾರು? ಲಾಯ್ಕ್ ಆತುಂಡೆ ಮೀನ್ ಸಾರು? ಎಂಚಾತುಂಡು?
ಮೀನು ಸಾರು ಲಾಯ್ಕ್ ಆತದೆ, ಎಡ್ಡೆ ಆತದೆ ಮೀನು.
ಫ್ರೈ ಎಂಚ?
ಬಂಗುಡೆ ಸಾರು ಫ್ರೈ ಇಲ್ಲ, ಮೀನಂತ ಎಡ್ಡೆ ಆತಜಿ, ಅಂಚಾದಂತೆ ಫ್ರೈ ಮಾಡ್ತೀನಿ, ರೋಸ್ಟ್ ಅದು ಲಾಯ್ಕ್ ಆತದೆ, ಕರ್ಕುರ ಆಪುಂಡು. ಪನ್ನೆ.
ಇಂಚ ಪಂಡ್ರೆ ಗೊತ್ತಾಂಡೆ, ಬಾಯಿ ಬಾಡಿ ಬೊಕ್ಕ ಪಂಡ್ರೆ.
ಹ್ಞೂ.
ಬೋಡೆ ಒಂಜಿ ಮೀನ್ ತಿನ್ಲೇವೆ.
ಲಾಯ್ಕ್ ಬಂಗುಡೆ.
ಫುಲ್ ಕಬಾಬ್ ತಿನ್ಲಕ ತಿನ್ನೋಡು.
ಮುಂದೆ ಬರಲಿ.
ಬಂಗುಡೆ ಮೀನು.
ಪುಟ್ಟುವಣ್ಣ ರುಬ್ಬು ಉಂಡೆ ಹೋಟೆಲ್.
ನೆತ್ತದಾದ ಗೊತ್ತುಂಡೆ ನಮ್ಮ ಕರುಬುತಾಯಿ ಫ್ರೈ.
ಹಾಂ, ಅವಲಕ್ಕಿ ಅವಲಕ್ಕಿ.
ನೆತ್ತ ಮುಳ್ಳು ಮಾತೆಗೆ ಪರಿಜ್ಜಿ ನಮಕ್ ಇಂಚ ತಿನ್ನರೆ.
ಅಗಿಲೆ. ಮುಳ್ಳೆ ಪೂಜೆ ಹಾಕಿಲೆ.
ಮುಳ್ಳು ದೊಡ್ಡ ತಿನ್ನರೆ ಅದಾಗ ಮಾತ್ರ ಟೇಸ್ಟ್ ಆಗ್ತದೆ. ಅಂಚ ಕೆಲವರು ಜತ್ತು ಜತ್ತು ಮುಳ್ಳು ಜತ್ತು ತಿನ್ಪಿರ, ಅವು ನಿಜವಾದಲ್ಲ ತಿನ್ಪಿನ ಕ್ರಮನೆತ್ತ. ನಿಜವಾದ ಮುಳ್ಳು ದೊಟ್ಟಿಗೆ ಇಂಚ ತಿನ್ನೋಡು. ಏಬಿ ಏತ್ ಲಾಯ್ಕ್ ತೋಜುನ್ ಮಾರೆ ನೆಟ್ಟು ನಮ್ಮ ಕ್ಯಾಮರಾಡ್ ಆ ಮೋಡ. ತುಲೆ ಎಂಕಲ್ನ ಗಾರ್ಡನ್ ತುಲೆ, ಏತ್ ಶೋಕ್ ಗಾರ್ಡನ್, ಏತ್ ಲೈಕ್ ವ್ಯೂ, ಏತ್ ಲೈಕ್ ನೇಚರ್. ದೈ.
ಉಂಟು ಪನ್ಲೆ ಒಡ್ಡೆಗೆ ಪಾರ್ಸೆಲ್ ಮಲ್ಪೊಡು. ಪಾರ್ಸೆಲ್ ಕಾಸು ಬಡ್ಚಿ, ಫ್ರೀ ಅದು ಕೊರ್ಪ. ಒಳ್ಳೆಗೆ ಪನ್ಲೆ, ಅಡ್ರೆಸ್ ಪನ್ಲೆ, ಚಾರ್ಜ್ ಬಡ್ಚಿ. ನರ್ತುಲೆ ಎಂಚ ಆಪುಂಡು.
ಒಂದು ಅವು ಬಂದ್ ಮಲ್ದು ಬಿಡುಡಿ, ಕಿರಿಕಿರಿ ಅದು ಬೋಣೊಂದು.
ನನ್ನ ಕೆಳಗೆ ಮಲ್ಪೆ ಸರ್ಪಲ್.
ಕರಕ್ಕರಿ ತುಲೆ ಮುಲ್ತ ಅವಸ್ಥೆ ತುಲೆ ಎಂಕಲ್ನ ಪಿರವುಡು ಎಂಚಿನ ಅವಸ್ಥೆ ತುಲೆ, ವ್ಯೂ ತುಲೆ, ಇದು ಶೋಕು ನೇಚರ್. ಎಂಕಲ್ನ ನೇಚರ್ ತುಲೆ, ನೇಚರ್. ನಿಗಲೆಗಲ ಈ ನೇಚರ್ ತಿಕ್ಕಂದು. ಏನಿಗೆ ಏನೇ ಕಲೆಗೊಂದು ಧರ್ಮಗು ಕೆಲಸ ತುಲೆ ಮಲ್ತಿನಾತ್ಲೆ ಯಾವ್ಜಿ ಬೇಲೆನ ಫ್ರೀ ಕೆಲಸ. ಎರ್ನನ ಎರೆಗ ಲಾಭ, ಎಂಕಲೆ ನಷ್ಟ. ಅಂಚಿದಾಗಲೇ ಮಾತ ಲಾಭ. ರಬ್ಬರ್ದ ಮರಕ್ಲೆ ನಡ್ತದೆ, ಎಂಕಲೆಗ್ ರಬ್ಬರ್ದ ಬೂರು ಕೆತ್ತುನ ಬೇಲೆ. ತುಲೆ ಏತ್ ಶೋಕ್ ಅವ್ಲೊಂಜಿ ಬ್ಯೂಟಿಫುಲ್ ಕ್ಲೌಡ್ ಉಂಡು ತುಲೆ, ಮೋಡ ಏತ್ ಶೋಕ್ ತೋಜೊಂದುಂಡು ತುಲೆ. ಆಂಡರ್ನ ಪಿದಯ್ಡ್ ಬೂರು ಮಾತ ಕೆತ್ತುದು ಕಾಫಿ ದೀತೆ. ಬಯ್ಯಡ್ ಚಾ ಬರ್ಪುಜ, ಅಂಚ ಬಯ್ಯಡ್ ಕಾಫಿ ಮಲ್ಪುಗಂದು. ಕಾಫಿ ಒಂಚೂರು ಲಾಯ್ಕ್ ಆಪುಂಡು ಕಾಫಿ ಪರ್ನಗ. ಓ ಅಂದ ಪುರತ್ತಿನ್ ಮಗ ನಾನೇ. ಚೂರು ಎಂಕಲ್ನ ಎಲ್ಯ ಗಾರ್ಡನ್ ಮಾತ್ರ ಕ್ಲೀನ್ ಮಲ್ಪರೆ ಇತ್ತುಂಡು. ಅವ್ಲು ಮಾತ ಒಂಚೂರು ಪಜಿರು ಮಾತ ಮುರ್ಕುದಿತ್ತುಂಡು. ತುಳಸಿದ ದೈ ತುಲೆ ಇಂಚ ಆತುಂಡು ಮೂಲು. ಎಂಕುಲು ಕಟ್ಟೆಡ್ ನಾಡ್ನೆಲ ಈತ್ ಲಾಯ್ಕ್ ಆಪುಜಿ, ಆತ್ ಶೋಕ್ ಆತುಂಡು. ಎಲೆ ಕೋಗಿಲೆ ಇಂಪಾಗಲ, ಎಲೆ ಮಲ್ಲಿಗೆ ಸಂಪಾಗಲ, ನಿನ್ನನ್ನು ಹೊಸ ಬೆಳಕು ಕಂಡಂತಾಗಿದೆ. ಸೂರ್ಯ ಅಸ್ತ ಒಂದು ಬತ್ತುಂಡು ತುಲೆ, ಅವ್ಲು ಸೂರ್ಯಾಸ್ತ ಆಪಿನ ತೋಜುಂಡು.
ಕುಟು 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 ಟುಕು ಟುಕು ಟು ಟುಕು ಟುಕು ಟು ಟುಕು ಟುಕು ಟು ಟು. What you do? Bye day ದುವಿನ. ಬೆಚ್ಚ ಬೆಚ್ಚ ಕಾಫಿಲ ತಯಾರಾಂಡ್. ನನ್ನ ಲೋಟೆ ಪಾಡ್ನು ಬೆಚ್ಚ ಬೆಚ್ಚ ಕಾಫಿ ಪರ್ಪಿನಿ. ಅಂಚನೆ ಇನಿತ ಒಂಜಿ vlog ಲ ಇಡೆಗ್ ಮುಗಿತಂದುಲ್ಲೆ. ಎನ್ನ ಇನಿತ ವಿಡಿಯೋ ನಿಗಲಿಗ್ ಇಷ್ಟ ಆಂಡ ಎನ್ನ ವಿಡಿಯೋಗೊಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ. ಅಂಚನೆ ಸುರುತೂಪಿನಗುಲ್ ಪಂದಾಂಡ ತಪ್ಪದೆ ಒಂಜಿ ಸಬ್ಸ್ಕ್ರೈಬರ್ ಆಲಿ. ಅಂಚನೆ ಬರಿಡಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪ್ಲೆ. ಎನ್ನ ವಿಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. Thank you for watching. ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.